ಎಲ್ಲರಿಗೂ ನಮಸ್ಕಾರ. ದೇವರ ಪಾತ್ರೆಗಳನ್ನು ತೊಳೆಯೋದಕ್ಕೆ ತುಂಬಾ ವಿಧಾನಗಳನ್ನು ನಾವು ಮಾಡ್ತಾ ಇರ್ತೀವಿ. ಕೆಲವೊಂದು ತುಂಬ ಈಸಿಯಾದಂಥ ಮೆಥಡ್ಗಳನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಇದು ಒಂದು ಬೆಸ್ಟ್ ಮೆಥಡು. ಏನಂದರೆ ಬರೀ ಇದನ್ನು ಹಚ್ಚಿ ಬಿಟ್ಟರೆ ಸಾಕಾಗತ್ತೆ, ತುಂಬಾ ನೀಟಾಗಿ ಕ್ಲೀನ್ ಆಗುತ್ತೆ. ಎಷ್ಟು ಕಲೆ ಇದ್ರೂ ಸಹ, ಎಷ್ಟು ಕೊಳೆ ಇದ್ದರೂ ಸಹ ನೀಟಾಗಿ ಕ್ಲೀನ್ ಆಗುತ್ತೆ. ನೋಡಿ, ಈ ರೀತಿ ಒಂದು ಪೇಸ್ಟನ್ನು ರೆಡಿ ಮಾಡಿಕೊಂಡ್ರೆ ಸಾಕಾಗತ್ತೆ. ಫಸ್ಟು ಈ ಒಂದು ಪೇಸ್ಟನ್ನು ಪ್ರಿಪೇರ್ ಮಾಡಿ ತೋರಿಸೋದಕ್ಕೂ ಮುಂಚೆ ನಾನು ಇದನ್ನು ಹಚ್ಚಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಕೇವಲ ಒಂದೇ ಒಂದು ಬೆರಳಲ್ಲಿ ಹಚ್ಚಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಈ ಒಂದು ತೀರ್ಥ ಕೊಡೋದಕ್ಕೆ ಇಟ್ಕೊಂಡಿರ್ತೀವಲ್ಲ ಅದು, ಅದ್ರ ಮೇಲೆ ನೋಡಿ ನಾನು ಒಂದು ಬೆರಳಲ್ಲಿ ಆ ಪೇಸ್ಟ್ನ ತೊಗೊಂಡು ಈ ರೀತಿ ಅಪ್ಲೈ ಮಾಡ್ತಾಯಿದ್ದೀನಿ. ಅಲ್ಲಿ ನೋಡಿ ಕಲರ್ ಹೇಗೆ ಚೇಂಜ್ ಆಗ್ತಾಯಿದೆ ಅಂತ ನಾನು ಹಿಂಗೆ ಉಜ್ಜಿ ತೋರಿಸ್ತಾ ಇದ್ದೀನಿ. ನೀವು ಬರೀ ಹಚ್ಚಿಬಿಟ್ಟು ಬಿಟ್ಟುಬಿಟ್ರೆ ಸಾಕಾಗತ್ತೆ, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಈ ಪೇಸ್ಟ್ ಒಂದನ್ನು ರೆಡಿ ಮಾಡ್ಕೊಂಬಿಟ್ರೆ ಇನ್ಸ್ಟೆಂಟಾಗಿ ಆವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ಬೋದು. ಯಾವುದೇ ರೀತಿ ಇದನ್ನು ಹಚ್ಚಿ ಸ್ವಲ್ಪ ಸಮಯ ಬಿಡಬೇಕು ಅನ್ನೋದು ಏನೂ ಇಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಈ ಒಂದು ಪೇಸ್ಟನ್ನು ಯಾವುದೇ ಬೆಳ್ಳಿ ಸಾಮಾನು ಇರ್ಬೋದು, ತಾಮ್ರ, ಹಿತ್ತಾಳೆ ಎಲ್ಲ ಪಾತ್ರೆಗಳನ್ನು ಕ್ಲೀನ್ ಮಾಡಲಿಕ್ಕೂ ಸಹ ನೀವು ಯೂಸ್ ಮಾಡ್ಬೋದು. ಇಲ್ಲಿ ನಾನು ಕೈಯಲ್ಲೇ ಈ ರೀತಿ ಹಚ್ತಾ ಇದ್ದೀನಿ, ನೋಡ್ತಾ ಇದ್ದೀರಲ್ಲ. ನೀವು ಬೇಕಂದರೆ ಒಂದು ಬ್ರಷಲ್ಲಿ ಸಹ ಯೂಸ್ ಮಾಡಿ ಕ್ಲೀನ್ ಮಾಡ್ಕೋಬೋದು. ಫಸ್ಟ್ ನಾನು ಈ ರೀತಿ ಕೈಯಲ್ಲಿ ಹಚ್ಚಿ ಬಿಡ್ತಾ ಇದ್ದೀನಿ, ಆಮೇಲೆ ಒಂದು ಸರ್ತಿ ಬ್ರಷಲ್ಲಿ ರಬ್ ಮಾಡ್ತೀನಿ. ನೀವು ಕೆಲವರು ನನಗೆ ಕಮೆಂಟ್ ಮಾಡ್ತೀರಾ, ದೇವರ ಪಾತ್ರೆಗಳನ್ನು ತೊಳೆಯೋದಕ್ಕೆ ಬ್ರಷ್ ಯೂಸ್ ಮಾಡಬೇಡಿ ಅಂತ. ಬ್ರಷ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲದೆ ಇರೋವಂಥವ್ರು ತೆಂಗಿನ ನಾರಿರುತ್ತಲ್ಲ, ಅದನ್ನು ಸಹ ಯೂಸ್ ಮಾಡ್ಬೋದು. ಹಾಗೆ ಕೆಲವರು ಹೇಳ್ತಾ ಇರ್ತೀರಾ, ನೀವು ದೇವ್ರ ಪಾತ್ರೆಗಳನ್ನು ತೊಳೆಯೋ ವಿಡಿಯೋ ಹಾಕಿದಾಗೆಲ್ಲ ಪಾತ್ರೆಗಳೆಲ್ಲ ತೊಳೆದ ಹಾಗೆ ಇರುತ್ತಲ್ಲ ಅಂತ. ಸೊ ಈ ರೀತಿಯೇ ಒಂದು 15 ದಿನ ಇಟ್ಟರೂ ಸಹ ನಿಮಗೆ ದೇವ್ರ ಪಾತ್ರೆಗಳು ಯಾವುದೇ ರೀತಿ ಕಪ್ಪಗಾಗಲ್ಲ. 15 ದಿನದ ಮೇಲಿಟ್ಟರೂ ಕಪ್ಪಗಾಗಲ್ಲ ನಿಮಗೆ. ಕೆಲವೊಂದು ಟಿಪ್ಸನ್ನು ನಾವು ಫಾಲೋ ಮಾಡಬೇಕಾಗತ್ತೆ, ಅದೇನು ಅಂತ ನಾನು ಮುಂದೆ ಹೇಳ್ತೀನಿ. ನೋಡಿ, ಫಸ್ಟ್ ಎಲ್ಲದಕ್ಕೂ ನಾನು ಕೈ ಬೆರಳಲ್ಲಿ ಅಪ್ಲೈ ಮಾಡಿ ಇಟ್ಟಿದ್ದೆ ಅಲ್ವಾ, ಒಂದು ಸರ್ತಿ ಈ ರೀತಿ ತೆಂಗಿನ ನಾರನ್ನು ತಗೊಂಡು ಈ ರೀತಿ ರಬ್ ಮಾಡ್ತಾಯಿದ್ದೀನಿ. ಸೊ ಇದು ಏನಕ್ಕಪ್ಪ ಅಂತಂದರೆ, ಎಲ್ಲಾದರೂ ನಿಮಗೆ ಸ್ವಲ್ಪ ಹಳೇ ಕಲೆಗಳೇನಾದರೂ ಏನಾದರೂ ಇದ್ದರೆ ಹೋಗುತ್ತೆ. ಹಾಗಾಗಿ ಈ ಒಂದು ಬ್ರಷಲ್ಲಿ ಅಥವಾ ನಾರಲ್ಲಿ ತಗೊಂಡು ಎಲ್ಲ ಪಾತ್ರೆಗಳನ್ನು ಇದೇ ರೀತಿ ನಾನು ತೊಳಿತಾ ಇದ್ದೀನಿ. ಆವಾಗಲೇ ನಾನು ನಿಮಗೆ ತೋರಿಸಿದಾಗ ಈ ತೀರ್ಥ ಕೊಡುವಂಥದ್ದು ನೋಡಿದ್ರಿ ಎಷ್ಟು ಕಪ್ಪಿತ್ತು ನೋಡಿ. ಇವಾಗ ತುಂಬ ಉಜ್ಜಬೇಕಿಲ್ಲ, ಸುಮ್ಮನೆ ಹಚ್ಚಿ ಬಿಟ್ಟರೆ ಸಾಕು, ತುಂಬ ನೀಟಾಗಿ ಕ್ಲೀನ್ ಆಗುತ್ತೆ. ಇದನ್ನು ಇವಾಗ ಯಾವುದೇ ವಿಧಾನದಲ್ಲಿ ನೀವು ದೇವ್ರ ಪಾತ್ರೆಗಳನ್ನು ಕ್ಲೀನ್ ಮಾಡಿದ್ರೂ ಸಹ ಲಾಸ್ಟಲ್ಲಿ ಮಾಡುವಂಥ ಕೆಲವೊಂದು ವಿಧಾನಗಳನ್ನು ನೀವು ಮಾಡಲೇಬೇಕಾಗತ್ತೆ. ಅಂದರೆ ದೇವ್ರ ಪಾತ್ರೆಗಳನ್ನು ತೊಳೆಯೋದಕ್ಕೆ ಬಳಸುವಂಥ ನೀರಿದೆಯಲ್ಲ, ಅದು ಮುಖ್ಯವಾಗಿ ಇದಾಗತ್ತೆ. ಏನಂದರೆ ಉಪ್ಪು ನೀರಲ್ಲಿ ಏನಾದರೂ ನೀವು ಪಾತ್ರೆಗಳನ್ನು ತೊಳೆದ್ರೆ ಖಂಡಿತ ಇಮ್ಮಿಡಿಯೇಟಾಗಿ ಕಪ್ಪಾಗಿಬಿಡುತ್ತೆ. ಹಾಗೆ ಕೆಲವರು ದೇವರ ಪಾತ್ರೆಗಳನ್ನು ಕ್ಲೀನ್ ಮಾಡಲಿಕ್ಕೆ ಫಾಸ್ಟಾಗಿ ಕ್ಲೀನ್ ಆಗುತ್ತೆ ಅಂದ್ಬಿಟ್ಟು ಉಪ್ಪನ್ನು ಹಾಕಿ ಕ್ಲೀನ್ ಮಾಡ್ತಾರೆ. ಏನೇ ಒಂದು ಪೌಡ್ರನ್ನ ಪ್ರಿಪೇರ್ ಮಾಡಿಕೊಂಡ್ರು ಸಹ ಅದರಲ್ಲಿ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಅಂಡು ಕ್ಲೀನ್ ಮಾಡ್ತಾರೆ. ಆದರೆ ಆ ರೀತಿ ಕ್ಲೀನ್ ಮಾಡಿದ್ರೆ ಬೇಗನೆ ಕಪ್ಪಗಾಗ್ಬಿಡುತ್ತೆ. ಹಾಗಾಗಿ ಉಪ್ಪನ್ನು ಯಾವುದೇ ಕಾರಣಕ್ಕೂ ಸೇರಿಸಬೇಡಿ. ಹಾಗೆ ಉಪ್ಪು ನೀರನ್ನು ಸಹ ಬಳಸಬೇಡಿ ತೊಳೆಯೋದಕ್ಕೆ. ಜೊತೆಗೆ ತೊಳೆದ ತಕ್ಷಣ ಒಣಗಿರೋ ಬಟ್ಟೆಯಲ್ಲಿ ಒರೆಸೋದನ್ನು ಮರಿಬೇಡಿ. ಒಣಗಿರೋ ಬಟ್ಟೆಯಲ್ಲಿ ಒರೆಸ್ಬಿಟ್ರೆ ಕಂಪ್ಲೀಟಾಗಿ ಒಣಗಿರುತ್ತೆ ಮತ್ತು ಯಾವುದೇ ಒಂದು ನೀರಿನ ಕಲೆಗಳ ರೀತಿ ಆ ದೇವ್ರ ಪಾತ್ರೆಗಳ ಮೇಲೆ ಇರಲ್ಲ, ಜೊತೆಗೆ ಬೇಗ ಕಪ್ಪಗಾಗಲ್ಲ. ಇನ್ನು ಲಾಸ್ಟಲ್ಲಿ ಮಾಡಬೇಕಾಗಿರೋ ಒಂದು ವಿಷಯ ಅಂದರೆ, ನಾನು ಇದನ್ನು ಯಾವಾಗಲೂ ಹೇಳ್ತಾ ಇರ್ತೀನಿ, ತೋರಿಸ್ತಾ ಇರ್ತೀನಿ, ಹಾಗಾಗಿ ಇವತ್ತು ಬರೀ ಹೇಳ್ತಾ ಇದ್ದೀನಿ. ವಿಭೂತಿ ಇರುತ್ತಲ್ಲ, ವಿಭೂತಿನ ಎಲ್ಲ ಪಾತ್ರೆಗಳ ಮೇಲೂ ಸ್ವಲ್ಪ ಅಪ್ಲೈ ಮಾಡಿ. ಅಪ್ಲೈ ಅಂದರೆ ಸ್ವಲ್ಪ ಬಟ್ಟೆ ಮೇಲೆ ಹಾಕ್ಕೊಂಡು ಅದನ್ನು ಒರೆಸ್ಬಿಟ್ಟು ಇಡಿ. ತುಂಬ ದಿನ ಇಟ್ಟರೂ ಸಹ ನಿಮಗೆ ದೇವ್ರ ಪಾತ್ರೆಗಳು ಒಂದು ಚೂರು ಕಪ್ಪಗಾಗೋದಿಲ್ಲ. ಟ್ರೈ ಮಾಡಿ ನೋಡಿ. ಇವಾಗ ಈ ಒಂದು ಪೇಸ್ಟನ್ನು ಹೇಗೆ ಪ್ರಿಪೇರ್ ಮಾಡೋದು ನೋಡೋಣ. ಮೊದಲನೇದಾಗಿ ಈ ಪೇಸ್ಟನ್ನ ಪ್ರಿಪೇರ್ ಮಾಡ್ಕೊಳ್ಳೋದಕ್ಕೆ ಎಷ್ಟು ದೇವರ ಪಾತ್ರೆಗಳನ್ನು ತೊಳಿತೀರ ನೋಡಿಕೊಂಡು ಇಲ್ಲಿ ನಾನು ಸಬೀನಾ ಪೌಡರನ್ನು ಹಾಕ್ಕೋತಾ ಇದ್ದೀನಿ. 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಇಲ್ಲಿ ಒಂದು ಕಾರ್ತಿಕ ಸೀಗೆಕಾಯಿ ಪೌಡರನ್ನು ನಾನು ಈ ಸಬೀನ ಒಳಗಡೆ ಈ ರೀತಿ ಹಾಕ್ಕೋತಾ ಇದ್ದೀನಿ. ಇದನ್ನೆಲ್ಲ ಮಾಡೋ ಬದಲು ನಾವು ಪೀತಾಂಬರಿ ಹಾಗೆ ಪೀತಾಂಬರಿ ಎಲ್ಲ ಯೂಸ್ ಮಾಡಿ ಕ್ಲೀನ್ ಮಾಡ್ಬೋದಲ್ವ, ತುಂಬ ಬೇಗ ಆಗೋಗುತ್ತೆ ಅಂತ ಹೇಳ್ಬೋದು. ಆದರೆ ಅದು ನಿಮಗೆ ತುಂಬಾ ಕೈಯೆಲ್ಲ ಉರಿ ಬಂದಂಗೆಲ್ಲ ಆಗುತ್ತಲ್ವ, ಆ ರೀತಿಯೆಲ್ಲ ಆಗಬಾರ್ದು ಅಂದರೆ ಈ ರೀತಿ ಮೆಥಡ್ಗಳನ್ನು ನೀವು ಟ್ರೈ ಮಾಡ್ಬೋದು. ಫಸ್ಟ್ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ಮೇಲೆ ಕ್ಲೀನ್ ಮಾಡೋಕ್ಕೋಸ್ಕರ ನಾವಿಲ್ಲಿ ನಿಂಬೆ ಹಣ್ಣಾಗಲಿ ಹುಣಸೆ ಹಣ್ಣಾಗಲಿ ಏನನ್ನು ಬಳಸ್ತಾ ಇಲ್ಲ. ಹಾಗಾಗಿ ಈಸಿಯಾಗಿ ಕ್ಲೀನ್ ಮಾಡ್ಕೋಬೇಕು ಅಂತಂದರೆ ಈ ವಸ್ತುನ ಮಿಸ್ ಮಾಡದೆ ಹಾಕ್ಕೊಳ್ಳಿ. ಲೆಮನ್ ಸಾಲ್ಟನ್ನು ಹಾಕಿ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಲೆಮನ್ ಸಾಲ್ಟ್ ಹಾಕೋದ್ರಿಂದ ಬೇಗ ನಾವು ಕ್ಲೀನ್ ಮಾಡ್ಕೋಬೋದು. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇವಾಗ ನಾನು ಏನು ಈ 3 ವಸ್ತುಗಳನ್ನು ಹಾಕಿದ್ದೀನಿ, ಈ 3 ವಸ್ತುಗಳನ್ನು ನೀವು ಒಂದು ಬಾಕ್ಸಲ್ಲಿ ಹಾಕಿ ಮಿಕ್ಸ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ನಿಮ್ಗೆ ಯಾವಾಗ ಬೇಕೋ ಆವಾಗ ಒಂದು 2 ಸ್ಪೂನ್ 3 ಸ್ಪೂನ್ ಹಾಕ್ಕೊಂಡು ನೀವು ಕ್ಲೀನ್ ಮಾಡ್ಕೋಬೋದು. 10 ರೂಪಾಯಿದು ಒಂದು ಸಬೀನಾ ಪ್ಯಾಕೆಟ್ ಬರುತ್ತಲ್ಲ, ಅದು ತಗೊಳ್ಳಿ. ಅದ್ರ ಜೊತೆಗೆ ಒಂದು 5ರಿಂದ 6 ಕಾರ್ತಿಕ ಸೀಗೆಕಾಯಿ ಪೌಡರನ್ನು ಹಾಕಿ ಮಿಕ್ಸ್ ಮಾಡಿ, ಅದ್ರ ಜೊತೆಗೆ ಒಂದು 50 ಗ್ರಾಮ್ ಲೆಮನ್ ಸಾಲ್ಟನ್ನು ಹಾಕಿ ಕಂಪ್ಲೀಟ್ ಮಿಕ್ಸ್ ಮಾಡಿ ಇಟ್ಕೊಂಡ್ರೆ ಸಾಕಾಗತ್ತೆ. ನಂತರ ಇದಕ್ಕೆ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಸ್ವಲ್ಪ ನೀರನ್ನು ಈ ರೀತಿ ಹಾಕಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಲೆಮನ್ ಸಾಲ್ಟು ಸ್ವಲ್ಪ ಸಕ್ಕರೆ ಕಾಳು ಥರ ಇರುತ್ತಲ್ಲ, ಅದೆಲ್ಲ ಸ್ವಲ್ಪ ಕರಗುತ್ತೆ ನೋಡಿ ಈ ರೀತಿ. ನಿಮಗೆ ಇದನ್ನು ಕೈಯಲ್ಲಿ ಉಜ್ಜೋದಕ್ಕಾಗೋದಿಲ್ಲ ಅಂತಂದರೆ ಒಂದು ಸಾಫ್ಟಾಗಿರುವಂಥ ಸ್ಕ್ರಬ್ಬರ್ನ ತೊಗೋಬೋದು. ಇಲ್ಲಾಂತಂದರೆ ನಾನು ಮುಂಚೆನೇ ತೋರಿಸಿದ್ದೀನಲ್ಲ ತೆಂಗಿನ ನಾರು, ಅದೇ ಬೆಸ್ಟು ನಿಮಗೆ, ಅದರಲ್ಲೂ ಸಹ ಕ್ಲೀನ್ ಮಾಡ್ಕೋಬೋದು. ಸೊ ಈ ಒಂದು ಪೇಸ್ಟನ್ನು ನೀವು ರೆಡಿ ಮಾಡಿಕೊಂಡ್ರೆ ದೇವ್ರ ಪಾತ್ರೆಗಳನ್ನು ಕ್ಲೀನ್ ಮಾಡೋದಕ್ಕೆ ತುಂಬಾ ಸುಲಭ. ಟ್ರೈ ಮಾಡಿ ನೋಡಿ.